ಈ ಒಂದು ಮಾಧ್ಯಮವನ್ನು ಉದ್ದೇಶಿಸಿ ಮಾತಾಡೋದಕ್ಕೆ ಏನಪ್ಪಾ ಅಂತಂದರೆ, ಮೊನ್ನೆ ಏನು ಫೆಬ್ರವರಿ 10 ಮತ್ತು 11ನೇ ತಾರೀಕಿನಂದು ಬಾಗಲಕೋಟೆ ಜಿಲ್ಲೆಯ ಹಜರತ್ ಸೈಯದ್ ಶಾ ಮುರ್ತುಜಾ ಶಾ ಖಾದ್ರಿ ಅವರ ಒಂದು ಉರುಸಿನ ಅಂಗವಾಗಿ ಅಲ್ಲಿಯ ಆಡಳಿತಾಧಿಕಾರಿ ಮಾನ್ಯ ತಹಸೀಲ್ದಾರ್ ಅವರು ಸಾಕಷ್ಟು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ಆ ಒಂದು ಭ್ರಷ್ಟಾಚಾರವನ್ನು ನಮ್ಮೆಲ್ಲರ ಒಂದು ಇವತ್ತು Bagalkote Social Democratic Party of ಇಂಡಿಯಾದ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಮಾನ್ಯ ಏನು ಜಿಲ್ಲಾಧಿಕಾರಿಗಳಿಗೆ ಇವತ್ತಿನ ದಿವಸ ಅವರಿಗೆ ಅವರ ವಿರುದ್ಧವಾದಂತಹ ಒಂದು ದೂರನ್ನು Social Democratic Party of India Bagalkote ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಕೊಡ್ತಾ ಇದ್ದೀವಿ. ಏನಪ್ಪ ದೂರಪ್ಪ ಅಂತಂದ್ರೆ, ಅಲ್ಲಿ ಸಾಕಷ್ಟು ಭ್ರಷ್ಟಾಚಾರಗಳು ನಡೆದಿದ್ದಾವೆ. ಒಂದು ಟೆಂಡರ್ ಕರೆಯುವಂತಹ ವ್ಯವಸ್ಥೆಯಲ್ಲಿರ್ಬೋದು, ಅಥವಾ ರಿಸಿಪ್ಟ್ ತೆಗೆದುಕೊಳ್ಳುವಂತಹ ಒಂದು ವ್ಯವಸ್ಥೆಯಲ್ಲಿರ್ಬೋದು, ಅಥವಾ ಅಲ್ಲಿ ಇರುವಂತಹ ಏನು ಮಳಿಗೆಗಳನ್ನು ಬಾಡಿಗೆ ನೀಡುವಂತಲ್ಲಿ ಬಹಳಷ್ಟು ಏನು ಭ್ರಷ್ಟಾಚಾರವನ್ನು ಅಲ್ಲಿಯ ಆಡಳಿತಾಧಿಕಾರಿಗಳು ಮಾಡಿದ್ದಾರೆ. ಈ ಎಲ್ಲ ಭ್ರಷ್ಟಾಚಾರಿಗಳನ್ನು ನಾವು ಎತ್ತಿ ತೋರಿಸೋದಕ್ಕೆ ಅಲ್ಲಿ ಸ್ಥಳೀಯವಾಗಿ ಪತ್ರಿಕಾಗೋಷ್ಠಿಯನ್ನು ಮಾಡಿದರೆ, ಬಹಳಷ್ಟು ಸಹೋದರರು ಏನು ಪತ್ರಿಕಾಗೋಷ್ಠಿಯ ಮುಖಾಂತರ ಅಲ್ಲಿಯ ಶಾಸಕರಿಗೆ ಎಳೆದು ತರಬೇಡಿ ಅನ್ನೋ ಒಂದು ಹೇಳಿಕೆಯನ್ನು ಹೇಳ್ತಾ ಇದ್ದಾರೆ. ನಾವು ಶಾಸಕರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂತ ಹೇಳ್ತಾ ಇಲ್ಲ. ಬದಲಾಗಿ ಅಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರಿಗಳಿಗೆ, ಅಲ್ಲಿ ನಡೆದಿರುವಂತಹ ಏನು ನ್ಯೂನತೆಗಳನ್ನ ಇಷ್ಟೆಲ್ಲ ಏನು ಈ ಮಾಧ್ಯಮದ ಮುಖಾಂತರವೂ ಮತ್ತು ಪತ್ರಿಕೆಯ ಮುಖಾಂತರವೂ ಬಂದರೂ ಕೂಡ ಅಲ್ಲಿಯ ಶಾಸಕರು ಧ್ವನಿ ಎತ್ತಾ ಇಲ್ಲ, ಯಾಕೆ ಅಂತ ಒಂದು ಸಂಶಯ ಮೂಡ್ತಾ ಇದೆ. ಆ ಒಂದು ಕಾರಣಕ್ಕಾಗಿ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ತನಿಖೆಗೆ ಆಗ್ರಹಿಸಿ ಒಂದು ಪತ್ರವನ್ನು ನೀಡಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಯಾರೆಲ್ಲ ಈ ಕರಪ್ಷನ್ನಲ್ಲಿ ಒಳಗಾಗಿದ್ದಾರೆ ಅವರ ವಿರುದ್ಧವಾಗಿ ಕಠಿಣ ಕ್ರಮ, ಸೂಕ್ತ ಕಠಿಣ ಕ್ರಮ ಜರುಗಿಸಬೇಕಂತೇಳಿ ಈ ಮೂಲಕ ನಾನು ಆಗ್ರಹಿಸ್ತೇನೆ.
ಅಸ್ಸಲಾಂ ಅಲೈಕುಂ, ಜೈ ಭೀಮ್. ಇಂದು ನಾವು ಬಾಗಲಕೋಟೆ ಜಿಲ್ಲೆಯಲ್ಲಿ SDPI ಜಿಲ್ಲಾ ಸದಸ್ಯರು ಹಾಗೂ ಜಿಲ್ಲಾಧ್ಯಕ್ಷರು DC madam ಅವರಿಗೆ ಭೇಟಿಯಾಗಿ ಬಂದಿದ್ವಿ. ವಿಷಯವೇನೆಂದರೆ, ILkal ಹಜರತ್ ಮುರ್ತುಜಾ ಶಾ ಖಾದ್ರಿ ILkal ದರ್ಗಾದ ಉರುಸು ಮೊನ್ನೆ ನಡೆಯಿತು. ಅದರಲ್ಲಿ ಬಹಳಷ್ಟು ಭ್ರಷ್ಟಾಚಾರವಾಗಿದೆ. ಮೇನ್ ಅಂದರೆ ಟೆಂಡ್ರಲ್ಲಿ ಆಗಿದೆ. ಟೆಂಡ್ರಲ್ಲಿ ಹೇಗಾಗಿದೆ ಅಂದರೆ, ನಾಲ್ಕೈದು ಬಾರಿ ತಹಸೀಲ್ದಾರ್ ಅವರು ಟೆಂಡರ್ ಕ್ಯಾನ್ಸಲ್ ಮಾಡ್ತಾರೆ ಅನಿವಾರ್ಯ ಕಾರಣದಿಂದ. ಕೊನೆಗೆ ಅವ್ರು ಏನು ಹೇಳ್ತಾರೆ, ಟೆಂಡರ್ ನಾನು ಕರೆಯಲ್ಲ, ಜನರಿಗೆ ಬಹಳ ಹೊರೆ ಆಗುತ್ತೆ, ಆಮೇಲೆ ಬಂದವ್ರಿಗೂ ಹೊರೆ ಆಗುತ್ತೆ, ಅದಕ್ಕೋಸ್ಕರ ನಾವೇ ಏನೇ ಟೆಂಡರ್ ಮಾಡಿ ಎಲ್ಲ ದರಗಳನ್ನು ನಾವು ಕಡಿಮೆ ಮಾಡಿ ಸೂಕ್ತವಾಗಿ ಉರುಸನ್ನು ನಡೆಸ್ತೇವೆ ಅಂತ ಹೇಳ್ತಾರೆ. ಆದರೆ 8ನೇ ತಾರೀಕಿಗೆ ಆ ಆರ್ಡರ್ ಬರುತ್ತೆ. 9ನೇ ತಾರೀಕಿಗೆ ಏನೈತಿ, ಮತ್ತೆ ಏನೈತಿ, ಟೆಂಡರ್ ಮಹಾರಾಷ್ಟ್ರದವ್ರಿಗೆ ಕೊಡ್ತಾರೆ ಅವರು, ಕರ್ನಾಟಕದವ್ರಿಗೆ ಯಾರು ಕೊಡೋರು. ಕರ್ನಾಟಕದವ್ರು ಸುಮಾರು ನಾಲ್ಕೈದು ಜನ ಟೆಂಡರ್ ಹಾಕಿರ್ತಾರೆ, ಅವ್ರಿಗೆ ಕೊಡ್ಲಾರ್ದೆ ಮಹಾರಾಷ್ಟ್ರದವ್ರು ಕೊಡ್ತಾರೆ. ಇದರಲ್ಲಿ 10 ಲಕ್ಷಕ್ಕೆ ಅವರು ಟೆಂಡರ್ ಕೊಡ್ತಾರೆ. ಅದರಲ್ಲೇನೂ ಸಹ ಭ್ರಷ್ಟಾಚಾರವಾಗಿದೆ. ಯಾಕಂದರೆ ನಾವು ಹೇಳೋದಕ್ಕೆ ಇದು ರಂಜಾನ್, ಹೋದ ವರ್ಷ ರಂಜಾನ್ದಲ್ಲಿ ನಾವು ನಮ್ಮ ಧರ್ಮಗುರುಗಳು ಆ ದರ್ಗಾದ ಮಸೂತಿಯಲ್ಲಿ ಪ್ರವಚನ ಮಾಡೋಕ್ಕೆ ಬಂದಿರ್ತಾರೆ 30 ದಿವಸ. ಅಲ್ಲಿ ಅವರ ಹಿರಿಯರು, ಯುವಕರು ಹೋಗಿ ಇವರಿಗೆ ರಿಕ್ವೆಸ್ಟ್ ಮಾಡ್ತಾರೆ ತಹಸೀಲ್ದಾರ್ಗೆ, ಸರ್, ಈ ಥರ ಬಂದಿದ್ರೆ ಅವರು ಪ್ರವಚನ ಮಾಡ್ತಾರೆ, ತರಾವಿ ಓದಿಸ್ತಾರೆ, ಇವರಿಗೆ ನೀವು ಏನೈತಿ ದೇಣಿಗೆ ಮುಖಾಂತರ ಅವರು ಕೊಡಿ, ಒಂದು 30,000 ಕೊಡಿ ಅಂತ. ಆವಾಗ ತಹಸೀಲ್ದಾರ್ ಅವರು ಒಂದು ನಮಗೆ ಉತ್ತರವನ್ನು ನೀಡ್ತಾರೆ. ಏನಂತ, ಇಲ್ಲ, ಅವರು ಬೇರೆ ರಾಜ್ಯದವರು, ಅವರಿಗೆ ನಾವು ಕೊಡೋಕ್ಕಾಗಲ್ಲ, ನಮಗೆ ಕಾನೂನು ಅಡ್ಡಿ ಬರುತ್ತೆ ಅಂತ. ನಾನು ತಹಸೀಲ್ದಾರ್ ಅವ್ರಿಗೆ ಒಂದೇ ನಾನು ಅವರಿಗೆ ಪ್ರಶ್ನೆ ಕೇಳ್ತಾ ಇರೋದು, ಟೆಂಡರ್ ಹಾಗಾದ್ರೆ 30,000 ಕೊಡೋಕ್ಕೆ ನೀವು ಬರಲ್ಲ ಅಂತೇಳಿ ನಮಗೆ ಹೇಳಿದಾಗ 10 ಲಕ್ಷದ ಟೆಂಡರ್ ಬೇರೆ ರಾಜ್ಯದವ್ರಿಗೆ ಯಾಕೆ ನೀವು ನೀಡಿದ್ರಿ? ಯಾಕೆ ಈ ರಾಜ್ಯದವರು ಯಾರೂ ಇರಲಿಲ್ಲ, ಸ್ಥಳೀಯರು ಯಾರೂ ಇರಲಿಲ್ಲ? ಸುಮಾರು 4ರಿಂದ 5 ಟೆಂಡರ್ ಬಿಟ್ಟು ಇದು ತುಂಬಿದವರು ಇದ್ರು. ಏನು ಟೆಂಡರ್ 1 ಲಕ್ಷ ರೂಪಾಯಿ ಏನಕ್ಕೆ DD ತುಂಬಿದವರು ಇದ್ರು. ಅವ್ರಿಗೆ ಕೊಡೋದು ಬಿಟ್ಟು ನೀವು ಮಹಾರಾಷ್ಟ್ರದವ್ರಿಗೆ ಯಾಕೆ ಕೊಟ್ರಿ? ಇದರಲ್ಲಿ ಏನೋ ನಮ್ಗೆ ಭ್ರಷ್ಟಾಚಾರದ ವಾಸನೆ ಬಡಿಯುತ್ತಿದೆ. ಅದೇ ಭ್ರಷ್ಟಾಚಾರ ವಾಸನೆಯನ್ನು ನಾವು ತನಿಖೆ ಮುಖಾಂತರ DC madam ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ. ಅವರು ನಮಗೆ ರಿಕ್ವೆಸ್ಟ್ ಮಾಡಿದಾರೆ, ಇದ್ರ ಮೇಲೆ ತನಿಖೆ ಮಾಡ್ತೀನಿ ಅಂತ ಹೇಳಿ. ಇನ್ಶಾಲ್ಲ ಅದು ತನಿಖೆ ಆಗುತ್ತೆ. ಯಾರು ತಪ್ಪಿತಸ್ಥರು ಇರ್ತಾರೆ ಅವರಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗಾಗುತ್ತೆ. ಆಗುವವರೆಗೂ ನಮ್ಮ ಹೋರಾಟ ಇದ್ದೇ ಇರುತ್ತೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ SDPI.
आज के दिन Social Democratic Party of India की जानिब से आज हमें एक जिलाधिकारी के पास एक मुलाकात की हमें। इसका रीज़न क्या बोले कि तो बागलकोट ज़िले के अंदर ilkal के अंदर जो एक मुर्तुजा कादरी दरगाह है, इसके मामले में बहुत सारा करप्शन चल को है। सो इससे पहले भी हमें हमारे एक पार्टी के ज़िम्मेदार प्रेस मीट के ज़रिए से ऑलरेडी प्रेस मीट किए थे। उसके बावजूद भी ये वहाँ का जो तहसीलदार है, लोकल है, तहसीलदार को बोलने के बावजूद भी करप्शन पे करप्शन ये बहुत सारे कामों को अंजाम देते जा रहा है। चाहे वहाँ का लोकल का इशू करंट के मामले में होंगे या तो वहाँ के टेंडर के मामले में होंगे, ऐसा बहुत सारा ये करप्शन करते जा रहे हैं। उसके बावजूद आज हमें ये हमारे Social Democratic Party of India के जानिब से आज हमें जिलाधिकारी को आपको एक मेमोरेंडम दिए, हमें उनको एक ये पूरा ये जितना भी करप्शन का ये पूरा चिट्ठा उनको जाको हमें उनके सामने रखें। आने वाले दिनों के अंदर ये जो जो भी इसके अंदर ये चीज़ के अंदर जो जो भी लोग शामिल हैं उसके उनको सख्त से सख्त कानूनी कार्रवाई इनके ऊपर होना बोल के हमें एक Social Democratic Party of India की जानिब से हमें उनके ऊपर एक वताई करे। सो अस्सलाम।
ಇವತ್ತಿನ ಮಾಧ್ಯಮ ಗೋಷ್ಠಿ ಮಾಡೋದು ವಿಚಾರ ಏನೆಂದರೆ, ನಮ್ಮ ಜಿಲ್ಲಾ ಅಧ್ಯಕ್ಷ SDPI ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಾವು ಜಿಲ್ಲಾಧಿಕಾರಿಗೆ ಭೇಟಿಯಾಗಿ ಅಲ್ಲಿ ಬಾಗಲಕೋಟೆ ಜಿಲ್ಲಾ ಇಳಕಲ್ ಗ್ರಾಮದಲ್ಲಿ ಅಲ್ಲಿ ನಗರಸಭೆಯಲ್ಲಿ ಇದ್ದಂಥ ತಹಶೀಲ್ದಾರರು ಅಲ್ಲಿ ಏನೇನು ಕರೆಕ್ಷನ್ ಆಗಿದೆ, ಲೈಟಿಂಗ್ ಇದ್ದಿಲ್ಲ, ಸ್ಟ್ರೀಟ್ ಲೈಟ್ ಇದ್ದಿಲ್ಲ, ಆಮೇಲೆ ಅಲ್ಲಿ ತೊಟ್ಟದೊಂದು ಟೆಂಡರ್ ಹಾಕಿದ್ವಿ ಅಂತೇಳಿ ಮೊದಲು ಒಂದು ಹೇಳಿದರು. ಆಮೇಲೆ ಟೆಂಡರ್ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿದರು. ಅಲ್ಲಿ ಲೋಕಲ್ದವರು ಟೆಂಡರನ್ನು 25 ಲಕ್ಷಕ್ಕೆ ಟೆಂಡರ್ ಕೇಳಿದರು. ಮತ್ತು ಮತ್ತೆ ಮತ್ತೊಬ್ಬರು ಇನ್ನೊಂದು ಡಿವಿಟ್ನಲ್ಲಿ 22 ಲಕ್ಷ ಕೇಳಿದರು. ಅದೆಲ್ಲ ಟೋಟಲ್ ಟೆಂಡರ್ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ, ಅದ ನಂತರ ಒಳ್ಳೆಯವರು ಒಬ್ಬ ಮಹಾರಾಷ್ಟ್ರ ವ್ಯಕ್ತಿಗೆ ಟೆಂಡರ್ ಹಾಕಿದ್ದೀವಿ ಅಂತ ಹೇಳಿ ಅದನ್ನು ಪೇಪರ್ದಲ್ಲಿ ಬಹಿರಂಗಪಡಿಸಿದ್ದಾರೆ. ಅದರ ಮುಖಾಂತರವಾಗಿ ಆಮೇಲೆ ನಮ್ಮದಲ್ಲಿ ದರ್ಗಾದಲ್ಲಿ ಒಂದು ಜಾಮಿಯಾ ಮಸ್ಜಿದ್, ಜುಮಾ ಮಸ್ಜಿದ್, ಅದರಲ್ಲಿ ವಾರ ವಾರ ಇದು ಜುಮಾ ಇದು ಚಂದ ಆಗುತ್ತೆ, ದಸ್ತಿ ಚಂದ ಆಗ್ತದೆ. ಅದರಲ್ಲಿ ಅವ್ರು ಆದಂಥ ಅಮೌಂಟನ್ನು ತೊಗೊಂಡು ಹೋಗ್ತಾರೆ. ತೊಗೊಂಡೋಗಿ ಅದರಲ್ಲಿ ಮತ್ತು ಒಂದು ಲೈಟ್ ಇಲ್ಲ ಅಂದ್ರೂ ಆ ಲೈಟನ್ನು ಹಾಕಂತ ಹೇಳಿದ್ರೆ ನನಗೆ ತೊಗೊಂಡು ಹೋಗಕ್ಕೆ ಅಷ್ಟು ಅಧಿಕಾರ ಇದೆ, ಒಳ್ಳೆ ನಾನು ಲೈಟ್ಗೆ ಹಾಕೋಕ್ಕೆ ನನಗೆ ಕೋರ್ಟ್ ಆದೇಶ ಆಗ್ಬೇಕಂತೇಳಿ ಈ ಥರ ಒಂದು ಹೇಳಿಕೆಯನ್ನು ಕೊಟ್ಟು ಅವ್ರು ಹೋಗ್ತಾ ಇದ್ದಾರೆ ಅಲ್ಲಿ.